ಒಂದ್ ಕಡೆ ಆ ಕುರ್ಚಿಗೋಸ್ಕರ ಇಡೀ ಕಾನ್ಸಾರ್ ಯುದ್ಧ ಮಾಡಕ್ಕೆ ರೆಡಿ ಆಗಿದೆ.
ಭಾರತದ ಸಿನಿಮಾಗಳಿಗೆ ಜಪಾನ್ನಲ್ಲಿ ಭರ್ಜರಿ ಬೇಡಿಕೆ ಇದೆ. ಭಾರತದ ಯಾವುದೇ ಸಿನಿಮಾ ರಿಲೀಸ್ ಆದರೂ ಜನರು ಮುಗಿಬಿದ್ದು ವೀಕ್ಷಿಸುತ್ತಾರೆ. ಮೊದಲ ವೀಕೆಂಡ್ನಲ್ಲಿ ಈ ಚಿತ್ರ 95 ಲಕ್ಷ ರೂಪಾಯಿ ಗಳಿಕೆ ಮಾಡಿದೆ. ಶಾರುಖ್ ಖಾನ್ ನಟನೆಯ ಪಠಾಣ್ ಚಿತ್ರದ ಓಪನಿಂಗ್ ಕಲೆಕ್ಷನ್ನ ಈ ಸಿನಿಮಾ ಹಿಂದಿಕ್ಕಿದೆ. ಪ್ರಶಾಂತ್ ನೀಲ್ ಅವರು ಸಿನಿಮಾನ ಅಚ್ಚುಕಟ್ಟಾಗಿ ತೆರೆ ಮೇಲೆ ತರಲು ಪ್ರಯತ್ನಿಸುತ್ತಾರೆ. ಕನ್ನಡದಲ್ಲಿ ರಿಲೀಸ್ ಆದ ಉಗ್ರಂ ಚಿತ್ರವನ್ನು ತೆಲುಗಿಗೆ ಸಲಾರ್ ಹೆಸರಲ್ಲಿ ರಿಮೇಕ್ ಮಾಡಿದ್ದಾರೆ. ಸ್ವಲ್ಪ ಬೇರೆ ಫ್ಲೇವರ್ ಸೇರಿಸಿ ಅವರು ಕಥೆಯನ್ನು ಬದಲಿಸಿದ್ದಾರೆ. ಈ ಸಿನಿಮಾ ವಿಶ್ವ ಬಾಕ್ಸ್ ಆಫೀಸ್ನಲ್ಲಿ ಸರಿಸುಮಾರು 600 ಕೋಟಿ ರೂಪಾಯಿ ಗಳಿಕೆ ಮಾಡಿತ್ತು. ಈಗ ಸಿನಿಮಾ ಜಪಾನ್ನಲ್ಲಿ ರಿಲೀಸ್ ಆಗಿದೆ. ಈ ಚಿತ್ರವು ಮೊದಲ ವಾರ ಉತ್ತಮ ಕಲೆಕ್ಷನ್ ಮಾಡಿದೆ. ಸಲಾರ್ ಸಿನಿಮಾ ಭಾರತದಲ್ಲಿ ಕಳೆದ ವರ್ಷ ಡಿಸೆಂಬರ್ 22 ರಂದು ಬಿಡುಗಡೆ ಆಯಿತು. ಈ ಚಿತ್ರವನ್ನು ಜನರು ಮೆಚ್ಚಿಕೊಂಡರು. ಕೆಲವರು ಸಿನಿಮಾದ ಬಗ್ಗೆ ಅಪಸ್ವರ ತೆಗೆದರು. ಇದು ಉಗ್ರಂ ಚಿತ್ರದ ರಿಮೇಕ್ ಎಂದು ಹೇಳಿದರು. ಇದು ಚಿತ್ರಕ್ಕೆ ಹಿನ್ನಡೆ ಆಯಿತು. ಜುಲೈ 5 ರಂದು ಸಿನಿಮಾ ಜಪಾನ್ನಲ್ಲಿ ಬಿಡುಗಡೆಯಾಗಿದೆ. ಅಲ್ಲಿನ ಜನರು ಚಿತ್ರವನ್ನು ಮೆಚ್ಚಿಕೊಂಡಿದ್ದಾರೆ.
ಆ ನೀಚನ ಅಂತ್ಯ ಮಾಡೋಕೆ ತಾನೇ ರಕ್ಕಸನಾದ, ಕ್ರೋಧಕ್ಕೆ ತಾನೇ ಶರಣಾಗಿ.
ಜಪಾನ್ನಲ್ಲಿ ಭಾರತದ ಸಿನಿಮಾಗಳಿಗೆ ಭರ್ಜರಿ ಬೇಡಿಕೆ ಇದೆ. ಯಾವುದೇ ಭಾರತದ ಸಿನಿಮಾ ರಿಲೀಸ್ ಆದರೂ ಜನರು ಮುಗಿಬಿದ್ದು ವೀಕ್ಷಿಸುತ್ತಾರೆ. ಮೊದಲ ವೀಕೆಂಡ್ನಲ್ಲಿ ಈ ಚಿತ್ರ 95 ಲಕ್ಷ ರೂಪಾಯಿ ಗಳಿಕೆ ಮಾಡಿದೆ. ಶಾರುಖ್ ಖಾನ್ ನಟನೆಯ ಪಠಾಣ್ ಚಿತ್ರದ ಓಪನಿಂಗ್ ಕಲೆಕ್ಷನ್ನ ಈ ಸಿನಿಮಾ ಹಿಂದಿಕ್ಕಿದೆ. ಮೊದಲ ವಾರದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಮೂರನೇ ಭಾರತೀಯ ಸಿನಿಮಾ ಇದಾಗಿದೆ. ಜಪಾನ್ನಲ್ಲಿ ಮೊದಲ ವಾರ ಅತಿ ಹೆಚ್ಚು ಗಳಿಕೆ ಮಾಡಿದ ಭಾರತೀಯ ಸಿನಿಮಾ ರಾಜಮೌಳಿ ನಿರ್ದೇಶನದ RRR cinema 2.2 ಕೋಟಿ ರೂಪಾಯಿ ಮೊದಲಿದೆ. ಆ ಬಳಿಕ ಸಾಹೋ ಸಿನಿಮಾ 1.18 ಕೋಟಿ ರೂಪಾಯಿ ಇದೆ.
ಯುದ್ಧವನ್ನ ಕಿರುನಗೆಯ ಕತ್ತಿಯಲ್ಲಿ ಗೆದ್ದೊಮ್ಮೆ ನೀ ತೋರೆಯ.
ಈಗ ಮೂರನೇ ಸ್ಥಾನಕ್ಕೆ ಸಲಾರ್ ಸಿನಿಮಾ ಬಂದಿದೆ. ಸಲಾರ್ ಸಿನಿಮಾ ವಿಶ್ವ ಬಾಕ್ಸ್ ಆಫೀಸ್ನಲ್ಲಿ ಅಂದುಕೊಂಡ ಮಟ್ಟದ ಗಳಿಕೆ ಮಾಡಿಲ್ಲ. ಈಗ ಜಪಾನ್ನಲ್ಲಿ ಕಲೆಕ್ಷನ್ ಹೆಚ್ಚುತ್ತಿರುವುದರಿಂದ ಸಿನಿಮಾದ ಒಟ್ಟಾರೆ ಗಳಿಕೆ ಹೆಚ್ಚಲಿದೆ. ಈ ಚಿತ್ರವನ್ನು ಪ್ರಶಾಂತ್ ನೀಲ್ ನಿರ್ದೇಶನ ಮಾಡಿದರೆ, ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣ ಮಾಡಿದೆ. ಪ್ರಭಾಸ್, ಪೃಥ್ವಿರಾಜ್ ಸುಕುಮಾರನ್, ಶ್ರುತಿ ಹಾಸನ್ ಮೊದಲಾದವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಈ ಸಿನಿಮಾಗೆ ಇನ್ನಷ್ಟೇ ಸೀಕ್ವೆಲ್ ಬರಬೇಕಿದೆ.
ಒಂದ್ ಕಡೆ ಆ ಕುರ್ಚಿಗೋಸ್ಕರ ಇಡೀ ಕಾನ್ಸಾರ್ ಯುದ್ಧ ಮಾಡಕ್ಕೆ ರೆಡಿ ಆಗಿದೆ.